ಜವಾರಿ ಕೋಳಿನ ನಾಟಿ ಕೋಳಿ ಒಂದು ಎರಡು ಎರಡು ಸಾವಿರ ಎರಡೂವರೆ ಸಾವಿರ ಅದಾವ.
ಹ್ಮ್
ಆಮೇಲೆ ಇವು ನಮ್ಮ ಇವು ಒಂದು ಮುನ್ನೂರು ಕುರಿ ಅದಾವ.
ಕುರಿ ಅದಾವ, ದನಗಳವ.
ಆಮೇಲೆ ಒಂದು ಹತ್ತರ ಹತ್ತೆರಡು ಹಸುಗಳು ಅದಾವ.
ಹ್ಮ್ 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 ಹ್ಮ್
ಮತ್ತು ಇವಕ್ಕೆಲ್ಲ ಒಂದು ಫುಡ್ ಆಗುತ್ತಲ್ಲ, ಇದು ಒಳ್ಳೆ ಒಳ್ಳೆ ಪ್ರೋಟೀನ್ ಇದ್ದ ಫುಡ್ ಇದು.
ಪೌಷ್ಟಿಕ ಆಹಾರ ಆಗ್ತದೆ.
ಇಪ್ಪತ್ತೈದು ಮೂವತ್ತು ಪರ್ಸೆಂಟ್ ಪ್ರೋಟೀನ್ ಇರ್ತೈತಿ ಇದ್ರಾಗ.
ಹ್ಮ್ ಮಾಡ್ತೀರಿ ಗೌಡ್ರೆ?
ದಿವಸ ಒಂದು ಕ್ವಿಂಟಲ್ ಬರ್ತೈತೆ.
ಇದನ್ನ ಹಾ ರೀ.
ಈಗ ಇಲ್ಲೆಲ್ಲ ತೆಗ್ದ್ವಿ ನೋಡ್ರಿ.
ಓಹೋ. ಈಗ ಅವು
ಇದನ್ನ ಇದನ್ನ ಒಂದ್ ವೇಳೆ ಆಕಳಕ್ಕ ಎಮ್ಮಿಗೆ ಇವಕ್ಕೆಲ್ಲ ಹಾಕಂಗಿದ್ರೆ ಸ್ವಲ್ಪ ತೊಳಿಬೇಕು ಇದನ್ನ.
ಹ್ಮ್. ಹ್ಮ್ ಹ್ಮ್
ಅಂದ್ರೆ ಎಂಡಿ ವಾಸನೆ ಇರಬಾರ್ದು. ಇವತ್ತು ಎಲ್ಲ ಯಾವಾಗ ನಿಮ್ಗೆ ಇಪ್ಪತ್ತೈದು ರೂಪಾಯಿ ಇಲ್ಲದೆ ಸಿಗೋದೇ ಇಲ್ಲ.
ಹ್ಮ್ ಅವು ತಿನ್ನಕ್ಕೆ ರೀ.
ಯಾವುದು ನೀವು ಜೋಳ ಆಗಲಿ, ಹೈಬ್ರಿಡ್ ಜೋಳ ಆಗಲಿ, ಮೆಕ್ಕೆಜೋಳ ಆಗಲಿ, ಸಜ್ಜೆ ಆಗಲಿ, ಎಲ್ಲವೂ ಎರಡೂವರೆ ಸಾವಿರ ರೂಪಾಯಿ ಕ್ವಿಂಟಲ್ ಅದಾವ.
ಹ್ಮ್ ಹ್ಮ್
ಮತ್ತೆ ಅದನ್ನ ಅಂತ ಫೀಡನ್ನ ಇದು ಉಳಿತೈತಿ. ಆಮೇಲೆ ಪ್ರೋಟೀನ್ ಜಾಸ್ತಿ ಇರ್ತೈತಿ ಇದ್ರಾಗ.
ಹ್ಮ್
ಹಿಂಗಾಗಿ ಹಾಲಿನ ಪ್ರಮಾಣನೂ ಹೆಚ್ಚಾತೈತೆ ಆ ಕ- ಮತ್ತೆ ಹಸುಗಳಿಗೆ.
ಹ್ಮ್
ಈ ಕೋಳಿ ಪಾಳಿ ಸ್ವಲ್ಪ ಮಾಂಸ ಗೀಂಸ ಬೆಳವಣಿಗೆ ಚೆನ್ನಾಗಿ ಆಗ್ತೈತೆ, ಮೊಟ್ಟೆ ಬ- ಈ ಮ- ಚೆನ್ನಾಗಿ ಬರ್ತಾವ.
ಹ್ಮ್ ಹ್ಮ್ ಹಿಂಗಾಗಿ ನಾವು ಕೋಳಿ
ಈಗ ಇದನ್ನ ಈ ಈ ಫಿಟ್ ಏನೈತಲ್ಲ, ಇದು ಗಂಜಲದ ಫಿಟ್ ಇದು.
ಹ್ಮ್ ಹ್ಮ್ ಹ್ಮ್
ಇದನ್ನ ಇಲ್ಲಿ ನಮ್ಮ ನಮ್ಮ ಹೊಲ್ದೊಳದೇನು ಈಗ ನಮ್ಮ ಹಸುಗಳೇನ ಎಂಡಿ ಆಗ್ತಾವ, ಇದು ಅದು ಸಗಣಿ ಆಗ್ತಾವ. ಆ ಸಗಣಿನ ತಗೊಂಬಂದು ಇಲ್ಲೆಲ್ಲ ಕಲಸಿ ಆ ಗ ಸಗಣಿ ಗೋಮೂತ್ರ.
ಹಾ ರೀ ಗೌಡ್ರಿ. ಸಗಣಿ ಗೋಮೂತ್ರ ಕಲ್ಸಿ ಹಾಕ್ತಾರೆ. ರೈತ ಬಾಂಧವರಿಗೆ ನಮಸ್ಕಾರ. ನಾನ್ ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ ನಾವು ಆ, ಮಸ್ಕಿ ತಾಲೂಕಿನ ಮಲ್ಲೇಶ್ ಗೌಡ ಮಟ್ಟೂರವ್ರ ಹತ್ರ ಬಂದಿದೀವಿ. ಆ ಗೌಡ್ರ ಹತ್ರ ಸುಮಾರು ಸತಿ ಬರ್ತಾ ಇರ್ತೀವಿ. ಆ, ಕಳೆದ ಬಾರಿ ರೇಷ್ಮೆ ಕೃಷಿ ಬಗ್ಗೆ, ಆ, ರೇಷ್ಮೆ ಚಾಕಿ ಸೆಂಟರ್ ಬಗ್ಗೆ ವಿಡಿಯೋನ ಮಾಡಿದೀವಿ. ರೇಷ್ಮೆಯಲ್ಲಿ ಅತ್ಯುತ್ತಮ ಕೃಷಿಯನ್ನ ಮಾಡ್ತಾರೆ. ಅದ್ರ ಜೊತೆಗೆ ಹಲವಾರು ಹೊಸ ಹೊಸ ಪ್ರಯೋಗಗಳನ್ನು ಮಾಡ್ತಾರೆ. ಒಟ್ನಲ್ಲಿ ಸಮಗ್ರ ಕೃಷಿಯಲ್ಲಿ ಇವರು ಆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅದರಲ್ಲಿ ಕುರಿ, ಕೋಳಿ, ಹಸು, ಮೇಕೆ ಈ ರೀತಿ ಹಲವಾರು ಉಪ ಕೃಷಿಗಳನ್ನು ಮಾಡ್ತಾ ಇದ್ದಾರೆ. ಇವತ್ತು ವಿಶೇಷವಾಗಿ ಆ, ಪ್ರತಿದಿನ ಒಂದು ಕ್ವಿಂಟಲ್ಗಿಂತಲೂ ಜಾಸ್ತಿ azolla ಉತ್ಪಾದನೆ ಬಗ್ಗೆ ಮಾಹಿತಿ ಪಡಿತಾ ಇದ್ದೀವಿ. ಸಾಮಾನ್ಯವಾಗಿ ನಮ್ಮ ಭಾಗದಲ್ಲಿ ಒಂದು ಕೆಜಿ ಎರಡು ಕೆಜಿ ಬೆಳೆಸೋಕೆ ಕಷ್ಟ ಪಡ್ತಾರೆ. ಆದ್ರೆ ಗೌಡ್ರು ಪ್ರತಿದಿನ ಒಂದು ಕ್ವಿಂಟಲ್ azolla ಉತ್ಪಾದನೆ ಮಾಡ್ತಾ ಇದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಅತಿ ದೊಡ್ಡ azolla ಘಟಕ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಈ ವಿಶೇಷವಾದಂತ azolla ಕುರಿತು ಇವತ್ತು ಮಾಹಿತಿಯನ್ನು ಪಡೆಯೋಣ. ಇದನ್ನ ಯಾವ ರೀತಿ ಬೆಳೆಸ್ತಾರೆ, ಆ, ಯಾವ್ಯಾವದಕ್ಕೆ ಉಪಯೋಗ ಮಾಡ್ತಾರೆ, ಇದರಿಂದ ಏನೇನು ಅನುಕೂಲ ಆಗಿದೆ, ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ನಮಸ್ಕಾರ ಗೌಡ್ರೆ.
ಹಾ ನಮಸ್ಕಾರ ರೀ, ನಮಸ್ಕಾರ.
ಆ, ಗೌಡ್ರೆ, ಈ azolla ಕೃಷಿ ನಿಮ್ಗೆ ಯಾವ ತರ ಐಡಿಯಾ ಬಂತು, ಆ, ಯಾವ ತರ ಸ್ಟಾರ್ಟ್ ಮಾಡಿದ್ರೆ ಸ್ವಲ್ಪ ಮಾಹಿತಿ ಹೇಳ್ರಿ.
ಇದು azolla ಬಗ್ಗೆ ನಾವು ಯೂಟ್ಯೂಬ್ನಾಗ ನೋಡಿದ್ವಿ ಭಾಳಷ್ಟು.
ಹಾ ರೀ.
ಕೆಲವು ಆ ಕಡೆ ಉತ್ತರ ಪ್ರದೇಶ ರೈತರು ಒಬ್ರು ಸಿಲಿಗುರಿ ತಕ ಪಶ್ಚಿಮ ಬಂಗಾಳ, ಅಲ್ಲಿ ಒಬ್ರು ದೊಡ್ಡ ಪ್ರಮಾಣದಾಗನ ಎರಡೆರಡು ಎಕರೆ ಬೆಳೆಸಿದ್ರು ಅದನ್ನ.
ಹಾ ರೀ. ಹ್ಮ್ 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 ಹ್ಮ್
ಬೆಳೆಸಿ ಅವರು ಅವರು ಏನೋ ಹಸು ಇಲ್ಲ, ಎಮ್ಮೆ ಇಲ್ಲ, ಎತ್ತಿಲ್ಲ, ಆದ್ರೆ ಅದನ್ನ ಸೇಲ್ ಮಾಡಿದ್ರು ಅವರು.
ಹ್ಮ್ ಹ್ಮ್ ಹ್ಮ್
ಈಗ ಹದಿನೈದು ರೂಪಾಯಿಗೆ ಒಂದೊಂದು ಕೆ ಜಿ ಅಂದಂಗೆ.
ಹ್ಮ್
ಈಗ ಅದು ಎರಡು ವರ್ಷದ ಹಿಂದಿಲ್ದ ವಿಡಿಯೋ ಅದು.
ಹಾ ರೀ.
ಇದನ್ನೇ ಅದ್ರಿ ನಮ್ಮಲ್ಲಿ ಈಗ ನಮ್ದು ಏನಾಯ್ತು, ನಮ್ಮ ಹೊಲ್ದಾಗ ಬೆಳ್ಸಕ ನಮಗೇನ ಬ ಸ್ವಲ್ಪ ತೊಂದ್ರೆನೇ ಇತ್ತದು.
ಹ್ಮ್.
ಈ ಬಯೋಪ್ಲಾಕ್ಸ್ ಟ್ಯಾಂಕ್ ಸ್ವಲ್ಪ ಮೀನದ್ದು ಬ ಸಾಕಾಣಿಕೆ ಮಾಡಿದ್ವಿ ನಾವು, ಮೊರಲ ಮೀನು.
ಹಾ ರೀ. ಹ್ಮ್ ಹ್ಮ್.
ಅದು ಒಂದಿಷ್ಟು ನಮ್ಗೆ ಭಾಳಷ್ಟು ಲ- ಹಾನಿ ಸ ಆಯ್ತು, ಸ್ವಲ್ಪ ಲ- ಲುಕ್ಸಾನ್ ಆಯ್ತು, ವರ್ಕೌಟ್ ಆಗಲ್ಲ ಅದು.
Workout ಆಗಿಲ್ಲ. ಹ್ಮ್ ಹ್ಮ್.
ಕಾಸ್ಟ್ಲಿ ಫೀಡ್, ಹತ್ತು ರೂಪಾಯಿ ಹತ್ತು ಸಾವಿರ ರೂಪಾಯಿ ಒಂದು K K G fee quintal feed ಅದು.
ಹೋ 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 ಹೋ.
ಹಂಗಾಗಿ ನಮ್ಗೆ ಸ್ವಲ್ಪ ಅದು ಅಷ್ಟು ಲಾಭಾಂಶ ಅನಿಸ್ಲಿಲ್ಲ ಅದು. ಮತ್ತು ಇದು ಆಮೇಲೆ ಇವು ಟ್ಯಾಂಕ್ಗಳು ಖಾಲಿ ಬಿದ್ದುಬಿಟ್ಟು ಇದನ್ನ ಏನು ಮಾಡ್ಬೇಕು ಈಗ ನಾವು.
ಹ್ಮ್.
ಆಮೇಲೆ ಕೋಳಿ ಒಂದು ಮಾಡೀವಿ. ಆಮೇಲೆ ಈಗ ಜವಾರಿ ಕೋಳಿನ ನಾಟಿ ಕೋಳಿ ಒಂದು ಎರಡು ಎರಡು ಸಾವಿರ ಎರಡೂವರೆ ಸಾವಿರ ಅದಾವ.
ಹ್ಮ್.
ಆಮೇಲೆ ಇವು ನಮ್ಮ ಇವು ಒಂದು ಮುನ್ನೂರು ಕುರಿ ಅದಾವ.
ಕುರಿ ಅದಾವ, ದನಗಳವ.
ಆಮೇಲೆ ಒಂದು ಹತ್ತರ ಹತ್ತೆರಡು ಹಸುಗಳು ಅದಾವ.
ಹ್ಮ್ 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 ಹ್ಮ್.
ಮತ್ತು ಇವಕ್ಕೆಲ್ಲ ಒಂದು ಫುಡ್ಡರ್ ಆಗುತ್ತಲ್ಲ, ಇದು ಒಳ್ಳೆ ಒಳ್ಳೆ ಪ್ರೋಟೀನ್ ಇದ್ದದ್ದು ಫುಡ್ ಇದು.
ಪೌಷ್ಟಿಕ ಆಹಾರ ಆಗ್ತದೆ.
ಇಪ್ಪತ್ತೈದು ಮೂವತ್ತು ಪರ್ಸೆಂಟ್ ಪ್ರೋಟೀನ್ ಇರ್ತೈತೆ ಇದ್ರಾಗ.
ಹ್ಮ್ ಗೌಡ್ರ.
ಇದನ್ನ ಬೆಳೆಸಿರೋ ಒಂದು ತಿಂಗಳ ದಿವಸ ಒಂದು ಕ್ವಿಂಟಲ್ ಬಂತಂದ್ರೆ ನಮ್ಗೆ ಅದೊಂದು ಫೀಡಿನ ಖರ್ಚು ಕಮ್ಮಿ ಆಗುತ್ತಾ.
ಹ್ಮ್.
ಆ ಒಂದು ಲೆಕ್ಕಕ್ಕೆ ಇದನ್ನ ಇದಕ್ಕಾರ ಇದನ್ನ ಕನ್ವರ್ಟ್ ಮಾಡಮ್ ಅಂತೇಳಿ ಇವನ್ನೆಲ್ಲ ಟ್ಯಾಂಕ್ಗಳನ್ನ ನಾನು ಈ ಅಜೋಲಕ್ಕೆ ಕನ್ವರ್ಟ್ ಮಾಡಿದೆ.
ಹ್ಮ್ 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 ಹ್ಮ್.
ಕನ್ವರ್ಟ್ ಮಾಡಿ ಅಲ್ಲೇ ಗುಲ್ಬರ್ದಾಗ ಕೆ ವಿ ಕೆಗೆ ಅದನ್ನ ಒಂದು ಐದು ಕೆ ಜಿ ತಂದು ಹಾಕಿದ್ವಿ. ಅದನ್ನ ಐದು ಐ ಐದು ಕೆ ಜಿ ತಂದು ಹಾಕಿದ್ವಿ ಹೋದ ವರ್ಷ ಆಗಸ್ಟ್ ತಿಂಗಳದಾಗ.
ಬರೀ ಐದ್ ಕೆಜಿ ತಂದ್ ಹಾಕಿರಿ. ಹ್ಮ್ ಹ್ಮ್. ಹಾಕ್ಬೇಕಾದ್ರೆ ಏನೇನು ಎಷ್ಟು ಪ್ರಮಾಣ ನೀರ್ ಇರ್ಬೇಕು?
ಅದಕ್ಕೆ ಅದು ಏನಿಲ್ಲ, ಒಂದು ಫೂಟ್ ಅಷ್ಟು ನೀರು, ಒಂಬತ್ತು ಇಂಚು ಅಥವಾ ಒಂಬ ಒಂದು ಫೀಟ್ ಅಷ್ಟು ನೀರು ನಿಂದ್ರಿಸ್ಬೇಕು.
ಹ್ಮ್.
ಅದ್ರಾಗ ಒಂದು ಎರಡು ಮೂರು ಪುಟ್ಟಿ ಇದನ್ನ ಗಂಜಲ ಹಾಕ್ಬೇಕು. ಒಂದು ಎರಡು ಒಂದು ಅಂದ್ರೆ ಒಂದು ಹದಿನೈದು ಇಪ್ಪತ್ತು ಕೆ ಜಿ ಸಗಣಿಗಳು, ಅಂದ್ರೆ ಆಕಳ ಸಗಣಿ ಇರಲಿ ಎಮ್ಮೆ ಸಗಣಿ ಇರಲಿ ಯಾವುದಾಗಲಿ ಕಲಸಿ ಅದಕ್ಕೊಂದು ನೂರು ಗ್ರಾಮ್ ಮಟ್ಟು ಸೂಪರ್ ಹಾಕ್ಬೇಕು.
ಸಗಣಿ ಹಾಕ್ಬೇಕು. ಹ್ಮ್. ಹ್ಮ್ ಹ್ಮ್ ಹ್ಮ್.
ಹಾಕಿ ಅದನ್ನ ಎಲ್ಲ ನೀರಿನಾಗೆಲ್ಲ ಮಿಕ್ಸ್ ಮಾಡ್ಬೇಕು.
ಹಾ ರೀ.
ಒಂದಿಷ್ಟು ಚಲೋ ಮಣ್ಣು, ಫಲವತ್ತಾದ ಮಣ್ಣು ಎಲ್ಲಾರ ತಗೊಂಬಂದು ಒಂದು ಮಣ್ಣು ಒಂದು ಸ್ವಲ್ಪ ಹಾಕ್ಬೇಕು. ಅದಕ್ಕೊಂದು ಒಂದು ಐದಾರು ಪುಟ್ಟಿ ಮಣ್ಣು ಹಾಕ್ಬೇಕು.
ಹ್ಮ್ ಹ್ಮ್.
ಹಾಕಿ ಎಲ್ಲ ಅದನ್ನ ಬೇ ಬೇಯಿಸಿ ಬ ಬ ಕಲಸ್ಬೇಕು, ಮಿಕ್ಸ್ ಮಾಡ್ಬೇಕು ಅದನ್ನ.
ಹ್ಮ್ ಹ್ಮ್.
ಮಿಕ್ಸ್ ಮಾಡಿದ್ರಾಗೆ ಒಂದು ಕೆ ಜಿ ಎರಡು ಕೆ ಜಿ ನೀವು ಹಾಕಿಬಿಟ್ರಿ ಅಂದ್ರೆ ಒಂದು ಹದಿನೈದು ದಿನದಾಗ ಎಲ್ಲ ಬೆಳ್ಕೊಂಬಿಡ್ತೈತೆ ಅದು.
ಹದಿನೈದು ದಿನದಾಗ ಬೆಳ್ಕಂತದ್ರಿ.
ಹದಿನೈದು ದಿನದಾಗ ಬೆಳ್ಕೊಂಬಿಡ್ತೈತೆ ಅದು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಸ್ವಲ್ಪ ಬ್ಯಾಸಿಗೆಯಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗುತ್ತದೆ. ಬ್ಯಾಸಿಗೆಗೆ ಬಿಸಿಲಿಗೆ ಸ್ವಲ್ಪ ಒಣಗ್ತತೆ.
ಹ್ಮ್ ಹ್ಮ್ ಹ್ಮ್.
ನಮ್ದು ಮೊನ್ನೆ ಬ್ಯಾಸಿಗೆಗ ಮಾರ್ಚ್ ತನಕ ಚೆನ್ನಾಗಿ ಬಂತದು.
ಹ್ಮ್.
ಏಪ್ರಿಲು ಮೇ ಆಮೇಲೆ ಎರಡು ತಿಂಗಳ ಮಾತ್ರ ನಮ್ಗೆ ಭಾಳ ಅದು ಹೊಗೆ ಬಿಡ್ತದೆ. ನಾನು ಭಾಳಷ್ಟು ಶೇಡ್ ನಟ್ ಕಟ್ಟಿದೆ, ಎಲ್ಲ ಮಾಡಿದೆ, ಆದರೂ ಅದು ಉಳಿಲಿಲ್ಲ.
ಹ್ಮ್ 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 ಹ್ಮ್.
ಉಳಿದ ಮೇಲೆ ಏನು ಇರಲಿ ಬಿಡೋ ಮತ್ತೆ ಏನು ಅದಕ್ಕೆ ನಾವು ಭಾಳ ಪ್ರಯತ್ನ ಮಾಡಿದ್ವಿ, ಅದು ಎಲ್ಲ ಒಣಕ್ಯಂತನ ಹೋಗ್ಬಿಡ್ತಿ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಮೊನ್ನೆ ಏನು ಮಳೆ ಬಂತಲ್ಲ, ಈ ಮೇ ತಿಂಗಳ ಕೊನೆಯ ವಾರ ಹದಿನೈದು ಸ ಮೇ ತಿಂಗಳ ಹದಿನೈದು ತಾರೀಕಿಂದ ಚೆನ್ನಾಗಿ ಚ ಮಳೆ ಚ ಬರಕತ್ತಿ.
ಹಾ ರೀ.
ಮಳೆ ಬಂದಮೇಲೆ ಅದು ಎಲ್ಲೇ ಸ್ವಲ್ಪ ಉಳ್ದುತ್ತೆ ಅನ್ನೋದು ಆಮೇಲೆ ಬೆಳ್ಕೊಂಬಿಡ್ತದೆ, ತಾನೇ ಬೆಳ್ಕೊಂಬಿಡ್ತದೆ.
ತಾನೇ ಬೆಳ್ಕೊಂಡದ್ರಿ. ಮತ್ತೆ ನೀವೇನು ಹೊರಗಡೆ ತಂದ್ ಹಾಕಿಲ್ಲ.
ಏನು ಮಾಡಕ್ ಹೋಗಿಲ್ಲ, ತಾನೇ ತಾನೇ ಬೆಳ್ಕಂತದ.
ಓಹೋ ಹೋ.
ಇರ್ಲಿ ಬಿಡು ಅಂತ ಸುಮ್ಮನೆ ಕೈ ಬಿಟ್ಬಿಟ್ವಿ. ಯಾಕೆ ಇರಲ್ದಕ್ಕೆ ಬಿಡು ನೋಡಮ್ಮ, ಮಳೆಗಾಲಕ್ಕೆ ಮತ್ತೆ ಎಲ್ಲಾರ ಕಲ್ಚರ್ ತಂದು ಹಾಕಿದ್ರೆ ಬರ್ತಾ, ಹಾಕಿ ಮತ್ತೆ ಎಕ್ಸ್ಟೆನ್ಷನ್ ಮತ್ತೆ ಮಾಡ್ಕೊಳಮ್ಮ ಅಂತ ಬಿಟ್ವಿ.
ಹ್ಮ್.
ನಮ್ದು ಎಲ್ಲೇ ಸ್ವಲ್ಪ ಮೂಲೆಯಾಗ ಒಂದು ತಟ್ಟು ಉಳ್ಕೊಂಬಿಟ್ಟಿತ್ತದು ಹಚ್ಚಾಗಿ.
ಹ್ಮ್.
ಅದೇ ಎಲ್ಲ ಮತ್ತೆ ಈ ಬೆಳ್ಕಂತ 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 ಈಗ ಅಷ್ಟು ಎಲ್ಲ ಫಿಲಪ್ ಆಗಿಬಿಟ್ಟವು ಎಲ್ಲ ಟ್ಯಾಂಕ್ಗಳು.
ಹ್ಮ್ ಹ್ಮ್ ಈ ಪ್ರತಿದಿನ ಒಂದ್ ಕ್ವಿಂಟಲ್ ತೆಗಿತೀರಿ?
ಈಗ ದಿವಸ ಒಂದು ಕ್ವಿಂಟಲ್ ನಮಗೆ ಬರ್ತೈತಿ ಈಗ. ಅದು ಪ್ರತಿದಿನ ಒಂದು ಕ್ವಿಂಟಲ್ ಬರ್ತೈತಿ,
ಹಾ, ಇದನ್ನೆಲ್ಲ ಯಾವ ತರ ಬಳಕೆ ಮಾಡ್ತೀರಿ ಗೌಡ್ರಿ?
ದಿವಸ ಒಂದು ಕ್ವಿಂಟಲ್ ಬರ್ತೈತೆ.
ಹಾ ರೀ.
ಈಗ ಇಲ್ಲೆಲ್ಲ ತೆಗ್ದ್ವಿ ನೋಡ್ರಿ.
ಓಹೋ. ಈಗ ಅವು
ಈಗ ಇದನ್ನ ಇದನ್ನ ಒಂದ್ ವೇಳೆ ಆಕಳಕ್ಕ ಎಮ್ಮಿಗೆ ಇವಕ್ಕೆಲ್ಲ ಹಾಕಂಗಿದ್ರೆ ಸ್ವಲ್ಪ ತೊಳಿಬೇಕು ಇದನ್ನ.
ಹ್ಮ್. ಹ್ಮ್ ಹ್ಮ್.
ಅಂದ್ರೆ ಎಂಡಿ ವಾಸನೆ ಇರಬಾರ್ದು ತಿನ್ನಾಕ.
ಹ್ಮ್ ಅವು ತಿನ್ನಕ ಇಷ್ಟಪಡಲ್ಲ.
ಎಂಡಿ ವಾಸನೆ ಇದೆ ಇತ್ತಂದ್ರೆ ಏನಾಗುತ್ತೆ, ಅದು ವಾಸನೆಗೆ ಸ್ವಲ್ಪ ತಿನ್ನಾಕ ಅನುಮಾನ ಪಡ್ತಾವ.
ಹ್ಮ್
ಇನ್ನೊಂದಿಷ್ಟು ಎಂಡಿ ಇದು ಅದು ಎಲ್ಲ ತೊಳೆದು ಆಮೇಲೆ ಸ್ವಲ್ಪ ಸ್ಟಾರ್ಟಿಂಗ್ನಾಗ ಒಂದಿಟ್ಟು ಎಲ್ಲ ಇವನ್ನ ಮತ್ತೆ ಇದ್ರಾಗ ಫೀಡ್ನಾಗ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ರೂಢ ಮಾಡ್ಕೊಂತ ಹೋದ್ರೆ ನಿಮ್ಗೆ ತಿಂದ್ಬಿಡ್ತಾವು.
ಹ್ಮ್. ಹ್ಮ್ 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 ಹ್ಮ್
ಕೋಳಿಗೆ ಏನೈತಲ್ಲ ನೀವು ಏನೋ ಅದನ್ನ ತೊಳೆದನ್ನ ಬೇಕಾಗಿಲ್ಲ, ಹಂಗ ಹಾಕಿದ್ರೆ ತಿಂದ್ಬಿಡ್ತಾವು.
ತಿಂತಾವ್ರಿ.
ಮತ್ತೆ ಈ ಕಡೆ ಕುರಿಗಳಿಗೂ ಅಷ್ಟೇ, ಕುರಿನೂ ಸ್ವಲ್ಪ ಫೀಡ್ನಾಗ ಮಿಕ್ಸ್ ಮಾಡಿ ಹಾಕಿದ್ರೆ ತಿಂತಾವ.
ಹ್ಮ್ ಹ್ಮ್.
ಭಾಳ ಪ್ರೋಟೀನ್ ಯುಕ್ತ ಆಹಾರ ಇದು.
ಇದ್ರಲಿಂದ ಯಾವ ತರ ಅನುಕೂಲ ಆಗ್ಯದ ಗೌಡ್ರಿ?
ಫೀಡ್ ಉಳಿತಾಯ ಆಗೈತಿ ಇದರಿಂದ.
ಹ್ಮ್
ಫೀಡ್ ಉಳಿತಾಯ ಆಗ್ತೈತೆ. ಯಾಕಂದ್ರೆ ಫೀಡ್ ಇವತ್ತು ಎಲ್ಲನೂ ಯಾವಾಗ ನಿಮ್ಗೆ ಇಪ್ಪತ್ತೈದು ರೂಪಾಯಿ ಇಲ್ಲದೆ ಸಿಗೋದೇ ಇಲ್ಲ. ಯಾವುದು ನೀವು ಜೋಳ ಆಗಲಿ, ಹೈಬ್ರಿಡ್ ಜೋಳ ಆಗಲಿ, ಮೆಕ್ಕೆಜೋಳ ಆಗಲಿ, ಸಜ್ಜೆ ಆಗಲಿ, ಎಲ್ಲವೂ ಎರಡೂವರೆ ಸಾವಿರ ರೂಪಾಯಿ ಕ್ವಿಂಟಲ್ ಅದಾವ.
ಹ್ಮ್. ಹ್ಮ್
ಮತ್ತು ಅದನ್ನ ಅಂತ ಫೀಡನ್ನ ಇದು ಉಳಿತೈತಿ. ಆಮೇಲೆ ಪ್ರೋಟೀನ್ ಜಾಸ್ತಿ ಇರ್ತೈತಿ ಇದ್ರಾಗ.
ಹ್ಮ್
ಹಿಂಗಾಗಿ ಹಾಲಿನ ಪ್ರಮಾಣನೂ ಹೆಚ್ಚಾತತೆ ಆ ಮತ್ತೆ ಹಸುಗಳಿಗೆ.
ಹ್ಮ್
ಈ ಕೋಳಿ ಪಾಳಿ ಸ್ವಲ್ಪ ಮಾಂಸ ಗೀಂಸ ಬೆಳವಣಿಗೆ ಚೆನ್ನಾಗಿ ಆಗ್ತೈತೆ, ಮೊಟ್ಟೆ ಬ ಚೆನ್ನಾಗಿ ಬರ್ತಾವ.
ಹ್ಮ್ ಹ್ಮ್.
ಹಿಂಗಾಗಿ ನಾವು ಕೋಳಿಗೆ, ಆ ಕುರಿಗೆ, ಆಕಳುಗಳಿಗೆ ಇವಕ್ಕೆಲ್ಲವಕ್ಕೂ ಬಳಕೆ ಮಾಡ್ಕೊಂತೀವಿ.
ಈಗ ದಿನ ರೊಟೀನ್ ಇರ್ಬೇಕಂದ್ರೆ ಯಾವ ತರ ತೆಗಿತೀರಿ ಗೌಡ್ರಿ? ಒಂದೊಂದು ಬಿಟ್ಟಿಂದ ಎಷ್ಟೆಷ್ಟು ತೆಗಿತೀರಿ?
ಇವು ಒಂದೊಂದು ಈಗ ಈಗ ನಮ್ಮ ದೊಡ್ಡ ಫಿಟ್ ಇದು ಇದು ಒಂದು ಒಂದ್ಸಲ ಈ ದೊಡ್ಡ ಫಿಟ್ ತೆಗೆದ್ವಿ ಅಂದ್ರೆ ಇದು ಒಂದು ಐವತ್ತು ಕೆ ಜಿನ ತೆಗೆದು ಬಿಡ್ತೀವಿ ಇದ್ರಾಗ.
ಹಾ ರೀ. ಐವತ್ತು ಕೆಜಿ ವರೆಗೆ ತೆಗಿತೀರಿ.
ಐವತ್ತು ಅರವತ್ತು ಕೆ ಜಿ ತಕೊಂಡ್ಬಿಡ್ತೀವಿ.
ಹ್ಮ್ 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 ಹ್ಮ್.
ಮತ್ತೊಂದು ನಾಲ್ಕು ದಿನ ಬಿಟ್ರೆ ಮತ್ತೆ ಐವತ್ತು ಅರವತ್ತು ಕೆ ಜಿ ಬರುತ್ತಾ. ಇವು ಸಣ್ಣ ಫಿಟ್ ಏನದಾವಲ್ಲ ಇದ್ರಾಗ ಎರಡು ಮೂರು ಕೆ ಜಿ ತೆಗಿತಾರೆ ಇದ್ರಾಗ.
ಓ ಹೋ ಹೋ. ಹ್ಮ್ ಹ್ಮ್ ಹ್ಮ್.
ಇವು ಒಂದು ಇಪ್ಪತ್ತು ಕೆ ಫಿಟ್ ಅದಾವ, ಇವು ನಾಲ್ಕು ಅದಾವ ದೊಡ್ಡವು,
ಹ್ಮ್ ರೀ. ದೊಡ್ಡ ನಾಲ್ಕು ಅವ್ರಿ, ಸಣ್ಣ ಇಪ್ಪತ್ತು ಅವ್ರಿ.
ಸಣ್ಣ ಇಪ್ಪತ್ತು. ಮತ್ತೆ ಅಲ್ಲಿ ಒಂದು ಟ್ಯಾಂಕ್ ಐತಿ ನಮ್ಮದು, ಇದು ಸ್ಟೋರೇಜ್ ಟ್ಯಾಂಕ್, ಅದ ಮೂವತ್ತು ಫೀಟ್ ಇಪ್ಪತ್ತು ಫೀಟ್ ಹನ್ನೆರಡು ಫುಟ್ ಐತಿ.
ಹ್ಮ್. ಹ್ಮ್.
ಅದ್ರಾಗನು ಒಂದು ವಾರಕ್ಕೆ ಎರಡು ಕ್ವಿಂಟಲ್ ಬರುತ್ತೆ, ಎರಡು ಕ್ವಿಂಟಲ್ ಬರುತ್ತೆ.
ಅದ್ರೊಳಗನು ಎರಡು ಕ್ವಿಂಟಲ್ವರೆಗೂ ಬರ್ತದೆ.
ಆಮೇಲೆ ಅಲ್ಲಿ ಸೈಲೇಜ್ ಪಿಟ್ ಒಂದು ಎರಡು ಅದಾವ, ಅವು ಇಪ್ಪತ್ತೈದು ಹದಿನೈದು ಅದಾವ.
ಹ್ಮ್. ಹ್ಮ್.
ಅದ್ರಾಗ ಒಂದು ವಾರಕ್ಕೆ ಎರಡು, ಅದ್ರಾಗ ಒಂದು ಎರಡು ಕ್ವಿಂಟಲ್ ಬರುತ್ತೆ.
ಓ ಹೋ ಹೋ ಹೋ. ಟೋಟಲ್ ಒಂದ್ ವಾರಕ್ಕೆ ಎಷ್ಟು ಕ್ವಿಂಟಲ್ ತೆಗಿತೀರಿ ಗೌಡ್ರಿ?
ವಾರಕ್ಕೆ ಒಂದು ದಿವಸ ಒಂದು ಕ್ವಿಂಟಲ್ ಅಂದ್ರೆ ನಿಮ್ ಲೆಕ್ಕ ಹಾಕ್ರಿ, ಒಂದು ಏಳು ಎಂಟು ಕ್ವಿಂಟಲ್ ತನಕ ಬರ್ತಾ.
ಹ್ಮ್ ಹ್ಮ್ ಹ್ಮ್.
ವಾರಕ್ಕೆ ದಿವಸ ಒಂದು ಕ್ವಿಂಟಲ್ ಲೆಕ್ಕ ಹಾಕಿ ಏಳು ಎಂಟು ಕ್ವಿಂಟಲ್ ತನಕ ನಮ್ಗೆ ತೆಗಿಬೋದು.
ಹ್ಮ್ ಹ್ಮ್ ಹ್ಮ್. ನಿಮ್ಗೆಲ್ಲ ಸಫಿಶಿಯಂಟ್ ಆಗ್ತದ್ರಿ ಕುರಿ ಕೋಳಿ ದನಗಳಿಗೆ?
ಹಾಂ, ಎಲ್ಲ ಆಗ್ತತೆ ಆಗ್ತತೆ ಆಗ್ತತೆ.
ಹ್ಮ್ ಹ್ಮ್. ಹೊರಗಡೆ ಏನ್ ಮಾರಾಟ ಮಾಡಿಲ್ಲ?
ಮಾಡಲ್ಲ ಮಾಡಲ್ಲ ಮಾಡಂಗಿಲ್ಲ. ನಮ್ಗೆ ದನ ಕುರಿ ಅದಾವ, ದನ ಅದಾವ, ಕೋಳಿ ಕೋಳಿ ಅದಾವ, ಇವಕ್ಕೆ ಎಲ್ಲ ನಮ್ಗೆ ಸರಿ ಹೋಗ್ತೈತೆ ರೀ.
ಹ್ಮ್ ಹ್ಮ್ ಹ್ಮ್.
ಮಾರೋದೆಲ್ಲೈತಿ.
ಒಟ್ಟ
ನಾವೇನೋ ಫೀಡ್ಗಳು ಅಂದ್ರೆ ಫೀಡ್ ಕಡಿಮೆ ಮಾಡ್ಕೊಂತೀವಿ ಅಷ್ಟೇ ನಾವು.
ಅಷ್ಟೇ. ಆ, ಒಟ್ಟ ಇದಕ್ಕೇನ್ ಬಂಡವಾಳ ಹಾಕೋದಿಲ್ಲ, ಗೊಬ್ಬರ ಕೊಟ್ಟ ಕೊಟ್ಟು ಬೆಳೆಸೋದಿಲ್ಲ, ನೀರ್ ಬಿಡೋದಿಲ್ಲ.
ಇದು ಏನಿದೆ ಭಾಳ ಖರ್ಚು ಏನಿಲ್ಲ. ಇದು ಏನು ನೀರು ನೀರಂತೂ ಒಂದ್ಸಲ ನೀವು ಬಿಟ್ರಂದ್ರೆ ಯಾ ಸ್ವಲ್ಪ ನೀರು ಕಮ್ಮಿ ಆದಾಗೆಲ್ಲ ಸ್ವಲ್ಪ ಸ್ವಲ್ಪ ಬಿಟ್ಕೊಂತ ಹಾಕ್ಯಂತ ಹೋಗ್ಬೇಕು.
ಹ್ಮ್. ಈಗ ಯಾವ್ದನ್ನ ಮೇವು ಬೆಳೆಸಿದ್ರ ಅದಕ್ಕೆ ನೀರ್ ಬಿಡ್ಬೇಕು, ಗೊಬ್ಬರ ಕೊಡ್ಬೇಕು, ಆ, ಯಾಕೆ ಕಾಯ್ಬೇಕು, ಎಲ್ಲಾ ಸಮಸ್ಯೆ ಇರ್ತಾವ.
ಗೊಬ್ಬರ ಕೊಡ್ಬೇಕು, ಎಲ್ಲ ಕೊಡ್ಬೇಕು, ಕಾಯ್ಬೇಕು, ಎಲ್ಲ ಮಾಡ್ಬೇಕು ಅದಕ್ಕೆ. ಆದ್ರೆ ಇದಕ್ಕೇನ ಇದಕ್ಕೇನ ಜೀರೋ ಮೇಂಟೆನೆನ್ಸ್ ಆಗುತ್ತೆ.
ಹೌದ್ರಿ.
ಆಮೇಲೆ ನಮ್ಮವೆಲ್ಲ ಸಿಸ್ಟಮ್ ಇದ್ವಲ್ಲ ಇವು, ಈ ಬಯೋಪ್ಲಾಕ್ಸ್ ಸಿಸ್ಟಮ್, ಮತ್ತು ಇವನ್ನ ಸುಮ್ಮನೆ ವೇಸ್ಟ್ ಆತವ ಇವನ್ನ ಎಲ್ಲ ಅದನ್ನ ಉಪಯೋಗ ಮಾಡ್ಕೊಳಮಂತ ಇದೆಲ್ಲ ಮಾಡಿದ್ ನಾನು.
ಹಾ. ಹಾ ರೀ.
ಓಕೆ.
ಈಗ ಇದರಿಂದ ಒಂದು ಕ್ವಿಂಟಲ್ ದಿವಸ ಒಂದು ಕ್ವಿಂಟಲ್ ಬಂತಂದ್ರೆ ನಮ್ದು ದಿವಸ ಒಂದು ತಿಂಗಳಿಗೆ ಒಂದು ಒಂದ್ ಟನ್ ಉಳಿತಾಯ ಮಾಡಿದ್ವು ಅಂದ್ರೂ ಇಪ್ಪತ್ತೈದು ಸಾವಿರ ರೂಪಾಯಿ ಉಳಿತೈತಲ್ಲ.
ಹಾ ರೀ.
ಹಾ
ಇಪ್ಪತ್ತೈದು ಸಾವಿರ ಉಳಿತೈತೆ, ಐವತ್ತು ಸಾವಿರದ ಶಕ್ತಿ ಕೊಡ್ತದ ಇದು.
ಹಾ ಇಪ್ಪತ್ತೈದು ಸಾವಿರ ರೂಪಾಯಿ ನಮ್ಗೆ ಇದು ಉಳಿತಾಯ ಆತ ಉಳಿತಾಯ ಆಗ್ತತೆ, ಫೀಡಿಂದ ಉಳಿತಾಯ ಆಗ್ತತೆ.
ಈಗ ನೀವು ಹ್ಮ್
ಅದ್ರಾಗ ಅಷ್ಟು ಬರಂಗಿಲ್ಲ ಅದು, ಪ್ರೋಟೀನ್ ಗಿಟೀನ್ ಅದ್ರಾಗ ಇರಂಗಿಲ್ಲ, ಸಜ್ಜಿ ಮೆಕ್ಕೆಜೋಳದಾಗ ಅಷ್ಟೆಲ್ಲ ಇದ್ರಷ್ಟು ಇದ್ರಷ್ಟು ಬ ಇದು ಬರಂಗಿಲ್ಲ ಅದು, ಪ ಪೌಷ್ಟಿಕ ಇರಂಗಿಲ್ಲ ಅದು.
ಹ್ಮ್ ರೀ. ಅಂದ್ರ ಈ ಪ್ರತಿಯೊಬ್ಬ ರೈತರು ಇದನ್ನು ಅವು ಮಾಡೋದ್ರಿಂದ ಅನುಕೂಲ ಅದ ಅಂತ ಹೇಳ್ತೀರಿ.
ಮಾಡ್ಕೊಂಡ್ ಮಾಡ್ಕೋಬೇಕು, ಮಾಡ್ಕೊಂಡ್ರಂತೂ ಭಾಳ ಚೆನ್ನಾಗಿರ್ತತೆ.
ಹ್ಮ್
ಭಾಳ ಮಂದಿ ರೈತರಿಗೆ ಕೆಲವು ಮಂದಿ ಸಾಧ್ಯ ಆದಷ್ಟು ಮಾಡ್ಕೊಂತಾರ. ಕೆಲ ಮಂದಿಗೆ ಮತ್ತೆ ಆ ಜಾಗದ ಅಭಾವ ಅಥವಾ ನೀರಿನ ಅಭಾವ ಅಂತ ಇರ್ತತೆ. ಆಮೇಲೆ ಎಂಡಿಗಳು ಇರಲ್ಲ, ದನಗಳು ಕಮ್ಮಿ ಅದಾವಲ್ಲ, ದನ ನಮ್ಮ ಅಂದ್ರೆ ಒಂದು ಟ್ಯಾಂಕ ಬಿಟ್ಬಿಟ್ವಿ ನಾವು, ಎಂಡಿ ಎಲ್ಲ ಸಂಗ್ರಹ ಮಾಡ್ಕೊಳಕ್ಕೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಹಸುಗಳು ಅದಾವ, ಅದ್ರ ಎಂಡಿ ತಂದು ಇಲ್ಲಿ ಹಾಕ್ತಾರ, ಅದನ್ನ ಕಲಿಸಿ ಹಾಕ್ಬಿಡ್ತೀವಿ.
ಹ್ಮ್
ನಾವೇನ್ ಇದಕ್ಕೆ ರಾಸಾಯನಿಕ ಗೊಬ್ಬರ ಹಾಕೋದಿಲ್ಲ, ಏನಿಲ್ಲ ಇದಕ್ಕೆ.
ಈಗ ಎಷ್ಟು ದಿನಕ್ಕೊಂದ್ಸತಿ ಅದು ಸಗಣಿ ಮಣ್ಣು ಎಲ್ಲ ಹಾಕ್ಬೇಕು?
ಅವು ಒಂದು ಐದೈದು ತಿಂಗಳು ಆರಾರು ತಿಂಗಳಿಗೆ ಒಂದ್ಸಲ ತೆಗಿಬೇಕಂತ ಹೇಳ್ತಾರ ಅವ್ರು, ಮತ್ತೆ ಹೊಸದ್ ಹಾಕ್ಬೇಕಂತ ಹೇಳ್ತಾರ.
ಹ್ಮ್ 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 ಹ್ಮ್
ನಾವಂತೂ ಏನು ಹಾಕಿಲ್ಲ ನೋಡಿದ್ರೆ ಹಂಗೆ ಕಂಟಿನ್ಯೂ ಇಟ್ಟಿವಿ,
ಆ ತರ ಮಾಡೋದ್ರಿಂದ ಸ್ವಲ್ಪ ಫ್ರೆಶ್ ಆಗಿ ಚೆನ್ನಾಗಿ ಬರ್ತದ.
ಫ್ರೆಶ್ ಫ್ರೆಶ್ ಆಗತ್ತೆ ಅಂತ ಹೇಳ್ತಾರ.
ಹ್ಮ್ ಹ್ಮ್
ಮತ್ತೆ ಅದನ್ನ ಹೊಸದ ಹೆಂಗ ಎಂಡಿ ವಾರಕ್ಕೆ ಒಂದ್ಸಲ ಒಂದ್ ಒಂದೊಂದು ಯಾವಕ್ಕ ಈ ದೊಡ್ಡ ಟ್ಯಾಂಕಿಗೆ ಒಂದು ಐದಾರು ಪುಟ್ಟಿ ಐದಾರು ಬಕೆಟ್ ಹಾಕ್ತಿವಿ ಗಂಜಲನ.
ಹ್ಮ್ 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 ಹ್ಮ್
ಇವು ಸಣ್ಣ ಟ್ಯಾಂಕಿಗೆ ಒಂದು ಒಂದು ಒಂದ್ ಎರಡು ಗಂಜ ಎರಡು ಎರಡು ಹಾಕ್ತಿವಿ.
ಹ್ಮ್ ಹ್ಮ್ ಹ್ಮ್
ಇದ್ರ ಗತೆ ಎಲ್ಲ ಹಾಕ್ಯಂತ ಹಾಕ್ಯಂತ ಬೆಳೆಸಂತ ಹೊಂಟಿ ನೋಡ್ರಿ. ಮಾರ್ಚ್ ತನ ಮಾರ್ಚ್ ತನ ಚೆನ್ನಾಗಿ ಬರ್ತದೆ.
ಹ್ಮ್ ಆಗ್ಯದ್ರಿ. ಹ್ಮ್
ಸ್ವಲ್ಪ ಏಪ್ರಿಲ್ ಮೇದಾಗ ಸ್ವಲ್ಪ ಬಿಸಿಲಿಗೆ ಒಣಗಿ ಬಿಡ್ತೈತೆ.
ಹ್ಮ್ ಈಗ ಇದ್ರಾಗ ಮಳೆ ನೀರ್ ಬಿದ್ರೆ ಏನ್ ಸಮಸ್ಯೆ ಇಲ್ರಿ?
ಏನಾಗೋದಿಲ್ಲ ಮಳೆ ನೀರು ಬಂದ್ರೆ.
ಹ್ಮ್ ಹ್ಮ್
ಮಳೆ ನೀರು ಬಿದ್ದರೆ ಏನಾಗಲ್ಲ ನಿಮ್ಗೆ.
ಓ
ಮಳೆ ನೀರು ಬಿದ್ದರೆ ನೀವು ನೀರು ಬಿಡೋದು ತಪ್ತೈತಿ ನಿಮ್ಗೆ.
ಹ್ಮ್ ಅಷ್ಟೇ.
ನೀರು ಸ್ವಲ್ಪ ಆವಿ ಹಾಕ್ಯಂತ ಹೋಗುತ್ತಲ್ಲ ಅದು, ಈ ಆವಿ ಹಾಕ್ಯಂತ ಹೋದಂಗೆಲ್ಲ ಮತ್ತೆ ಮಳೆ ಬಂದ್ರೆ ಅದು ಅದು ಆ ಮಟ್ಟಕ್ಕೆ ಹಾಕ್ಯಂತೈತಿ ಅದು.
ಹ್ಮ್ ಕವರ್ ಆಗ್ತದ. ಹ್ಮ್ ಒಟ್ನಲ್ಲಿ ಒಂದ್ ಅಡಿ ಒಂದ್ ಅಡಿ ಅಷ್ಟೇ ನೀರ್ ಇರ್ಬೇಕು.
ಒಂದ್ ಅಡಿ ನಿಂದ್ರಿಸ್ಬೇಕಷ್ಟೇ, ಹೆಚ್ಚಿಗೆ ನಿಂದ್ರಿಸಿದ್ರೆ ಏನು ಬೆಳಿತೈತಿ, ಬೆಳೆದಿಲ್ಲ ಅಂತಲ್ಲ.
ಹ್ಮ್ ಹ್ಮ್ ಹ್ಮ್
ಬುಡಕ್ಕೆ ಏನಂತಿಲ್ಲ, ನೀವು ಗೊಬ್ಬರ ಅದನ್ನೆಲ್ಲ ಗಂಜಲ ಹಾಕಿರ್ತಾರಲ್ಲ, ಅದಕ್ಕೆ ಆ ಬೇರ್ ಇರ್ತಾವ ಅದಕ್ಕೆ, ಈ ಇದಕ್ಕೆ ಈ ಅಜೋಲಕ್ಕ ಆ ಬೇರಿಗೆ ಅದು ಅದು ಇದು ತಟ್ಟಬೇಕದು, ಆ ಅದು ಗೊಬ್ಬರ ನೀರಿಂದ ಇದು ತಟ್ಟಬೇಕು ಅದಕ್ಕೆ.
ಹಾ ರೀ. ಅಜೋಲಕ್ಕ. ಹ್ಮ್ ಹೌದ್ರಿ. ಗೊಬ್ಬರ ಅಂಶ. ಹಾ ಓಕೆ.
ಅಂದ್ರೆ ಅದು ಬೆಳ್ಕಂತೈತಿ ಅದು ಬೇಷಿ, ಎಲಿ ಗಿಲಿ ಎಲ್ಲ ಅಗಲ ಬರ್ತಾವ.
ಹ್ಮ್ ಹ್ಮ್ ಹ್ಮ್
ಹಿಂಗಾಗಿ ರೈತರು ಮಾಡಬಹುದು. ಇದು ನಮ್ಗೇನೋ ಒಂದಂದ್ರೆ ಇದನ್ನ ಸ್ವಲ್ಪ ಈ ಮೀನದ್ದೊಂದಿಷ್ಟು ನಾವು ಮಾಡ್ಕೊಂಡಿದ್ವಲ್ಲ, ಇದ್ರದ್ದು ಉಪಯೋಗ ನಾನು ಇದನ್ನ ತಗೊಂಡೆ,
ಓಕೆ ಸರ್, ಒಳ್ಳೆ ಅನುಕೂಲ ಮಾಡ್ಕೊಂಡ್ರಿ ಗೌಡ್ರು.
ಅನುಕೂಲ ಮಾಡ್ಕೊಂಡು. ಮತ್ತೆ ಇಲ್ಲದ್ರೆ ಒಂದು ಅರ್ಧ ಎಕರೆ ಜಾಗ ಐತಿ ಇದು, ಇದೆಲ್ಲ ನಾವು ಮಾಡಿದ್ದು, ಇದು ಅರ್ಧ ಎಕರೆನೂ ವೇಸ್ಟ್ ಆಗೋತೈತಿ, ಇವೆಲ್ಲ ಮೆಟೀರಿಯಲ್ ಎಲ್ಲ ವೇಸ್ಟ್ ಆಗ್ತಾವ.
ಹ್ಮ್ ರೀ, ವೇಸ್ಟ್ ಆಗ್ತದ. ಹೌದ್ರಿ. ಹ್ಮ್ ರೀ.
ಆ ಅದನ್ನ ಇದನ್ನ ಬಳಕೆ ಮಾಡ್ಕೊಂಡಿನಿ ಇದಕ್ಕೆ.
ಓಕೆ ಗೌಡ್ರು, ಒಳ್ಳೆ ಉಪಾಯ ಮಾಡ್ರಿ.
ಈಗ ಇದನ್ನ ಈ ಈ ಫಿಟ್ ಏನೈತಲ್ಲ, ಇದು ಗಂಜಲದ ಫಿಟ್ ಇದು.
ಹ್ಮ್ ಹ್ಮ್ ಹ್ಮ್
ಇದನ್ನ ಇಲ್ಲಿ ನಮ್ಮ ನಮ್ಮ ಹೊಲ್ದಳದೇನು ಈಗ ನಮ್ಮ ಹಸುಗಳೇನ ಎಂಡಿ ಆಗ್ತಾವ, ಇದು ಅದು ಸಗಣಿ ಆಗ್ತಾವ. ಆ ಸಗಣಿನ ತಗೊಂಬಂದು ಇಲ್ಲೆಲ್ಲ ಕಲಸಿ, ಆ ಸಗಣಿ ಗೋಮೂತ್ರ ಎಲ್ಲ ತಗೊಂಬಂದು ಅಲ್ಲಿ ಹಾಕಿ, ಇದನ್ನ ಏನೈತಲ್ಲ ನಾವು ಈ ಇದ್ರಾಗ ಮತ್ತೊಂದು ಸ್ವಲ್ಪ ನೂರು ಗ್ರಾಮ್ ಸೂಪರ್ ಹಾಕಿ, ಸೂಪರ್ ಫಾಸ್ಫೇಟ್ ಹಾಕಿ ಅವಕ್ಕೆಲ್ಲವೂ ಫಿಶ್ ಫಿಟ್ಗಳಿಗೆಲ್ಲ ವಾರಕ್ಕೊಂದ್ಸಲ ಹಾಕ್ತಾರೆ.
ಹಾ ರೀ ಗೌಡ್ರು. ಸಗಣಿ ಗೋಮೂತ್ರ ಕಲ್ಸಿ ಹಾಕ್ತೀರೇನ್ರಿ? ಹ್ಮ್ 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 ಹ್ಮ್.
ಹ್ಮ್ ಹ್ಮ್ ಹ್ಮ್
ಅವಕ್ಕೆ ಯಾ ದೊಡ್ಡ ಟ್ಯಾಂಕಿಗೆ ಜಾಸ್ತಿ ಹಾಕ್ತಿವಿ, ಸಣ್ಣ ಟ್ಯಾಂಕಿಗೆ ಕಡಿಮೆ ಹಾಕ್ತಿವಿ.
ಹ್ಮ್ ಹ್ಮ್
ಎಲ್ಲ ಕೆಟ್ಟೆಟ್ ಬೇಕು ಅಟ್ ಬೆಳವಣಿಗೆಗೆ. ಅದಕ್ಕೆ ಅಷ್ಟು ಇಷ್ಟು ಹಾಕಿದ್ರೆ ಸಾಕು, ಇದು ಮತ್ತೇನು ಮಾಡೋದು ಅವಶ್ಯಕತೆ ಇಲ್ಲ.
ಮತ್ತೇನು ಬೇಕಾಗಿಲ್ಲ.
ಮತ್ತೇನು ಯಾವುದೋ ಏನು ಟ್ರೀಟ್ಮೆಂಟ್ ಇಲ್ಲ, ಏನಿಲ್ಲ, ಔಷಧಿ ಹೊಡೆಯೋದಿಲ್ಲ, ಯಾವುದಿಲ್ಲ ಅದಕ್ಕೆ.
ಹ್ಮ್ ಹ್ಮ್ ಹ್ಮ್
ಏನು ಬಿಸಿಲಿಗೆ ಒಂದಿಟ್ಟು ಹಾಳಾಗ್ತೈತೆ ಅಷ್ಟೇ.
ಹ್ಮ್ ಸ್ವಲ್ಪ ಶೇಡ್ ನೆಟ್ ಹಾಕಿದ್ರೆ ಚಲೋ ಅಂತ.
ಶೇಡ್ನಟ್ಟ ಈಗ ಮಳೆಗಾಲ ಎರಡು ಒಟ್ಟು ಹತ್ತು ತಿಂಗಳ ಬರ್ತೈತೆ, ಎರಡು ತಿಂಗಳು ಸ್ವಲ್ಪ ತೊಂದರೆ ಕೊಡ್ತೈತೆ ಈ ಏಪ್ರಿಲ್ ಮೇದಾಗ.
ಹ್ಮ್ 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 ಹ್ಮ್
ಹತ್ತು ತಿಂಗಳ ತನಕ ನಿಮಗೇನು ತೊಂದರೆ ಇಲ್ಲ, ಜೂನ್ಲಿಂದ ನಿಮ್ಗೆ ಮಾರ್ಚ್ ತನಕ ತೊಂದರೆ ಇಲ್ಲ, ಅಲ್ಲಿ ತನಕ ಬರ್ತೈತೆ ಅದು.
ಏನ್ ತೊಂದ್ರೆ ಇಲ್ಲ. ಬಯೋಫ್ಲೆಕ್ಸ್ ಮೀನು ಸಾಕಾಣಿಕೆ ಮಾಡಿ ಅದರಲ್ಲಿ ಆ ಮೀನುಗಳು ನಮ್ಮ ಏರಿಯಾಕ್ಕೆ ಸಸ್ಟೈನ್ ಆಗದಿರೋದಕ್ಕೆ ಅದನ್ನ ನಿಲ್ಲಿಸಿದ್ದಾರೆ. ಅದರಲ್ಲಿಯೇ ಉಪಾಯ ಮಾಡಿ ಆ, ಅಜೋಲಾನ ಬೆಳೀತಾ ಇದ್ದಾರೆ. ಕೇವಲ ಐದು ಕೆಜಿ ಕಲ್ಚರನ್ನ ತಂದು ಹಾಕಿ ಇವತ್ತು ಪ್ರತಿದಿನ ಒಂದು ಕ್ವಿಂಟಲ್ಗಿಂತಲೂ ಜಾಸ್ತಿ azolla ಉತ್ಪಾದನೆ ಮಾಡ್ತಾ ಇದ್ದಾರೆ. azolla ಮಹತ್ವ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಇದರಿಂದ ಉತ್ತಮ ಬೆಳವಣಿಗೆ ಆಗ್ತವೆ ನಮ್ಮ ಕುರಿಗಳಾಗ್ಲಿ ಕೋಳಿಗಳಾಗ್ಲಿ. ಅದರಲ್ಲಿ ಪ್ರೋಟೀನ್ ಅಂಶ ಜಾಸ್ತಿ ಇರ್ತದೆ ಮತ್ತು ಖರ್ಚು ಅತಿ ಕಡಿಮೆ, ಮೇಂಟೆನೆನ್ಸ್ ಇರೋದಿಲ್ಲ, ಕಾಯೋದಿರೋದಿಲ್ಲ, ನೀರ್ ಕಟ್ಟೋದಿರೋದಿಲ್ಲ. ಈ ತರ ಅತಿ ಕಡಿಮೆ ಖರ್ಚಿನಲ್ಲಿ ಬೆಳೆಸ್ಬೋದು. ಅಂತ ವಿಶೇಷವಾದಂತ azolla ಕೃಷಿಯನ್ನ ನಮ್ಮ ಭಾಗದಲ್ಲಿ ಅತಿ ದೊಡ್ಡ ಪ್ರಮಾಣದಲ್ಲಿ ಗೌಡ್ರು ಬೆಳೆಸ್ತಾ ಇದ್ದಾರೆ. ಇದರಿಂದ ಅನುಕೂಲನು ಪಡಿತಾ ಇದ್ದಾರೆ.
ನಮ್ಮಲ್ಲಿ ಕಾಟ್ಲಾರು ಮೃಗಾಲ ಈ ಮೀನುಗಳು ಸಾಕ್ತವಲ್ಲ, ಅದಕ್ಕೂ ಉಪಯೋಗ ಮಾಡ್ಬೋದು ಇದನ್ನ, ಅದಕ್ಕೂ ತಿಂತಾವು.
ಹಾ ರೀ. ಹ್ಮ್ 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 ಮೀನು ಸಾಕಾಣಿಕೆಲ್ಲೂ ಒಳ್ಳೆ ಅನುಕೂಲ.
ಮೀನು ಯಾವ ಮೀನು ನಮ್ಮ ಆ ಮೊರಲ ಮೀನು ತಿನ್ನಂಗಿಲ್ಲ, ಈ ಮೀನು ತಿಂತಾವ ನಮ್ಮ ಕಾಟ್ಲಾರು ಮೃಗಾಲ ಕಾಮನ್ ಕಾರ್ಫು ಇವೆಲ್ಲ ಗ್ರಾ ಗ್ರಾಸ್ ಕಾರ್ಪು ಅವೆಲ್ಲ ತಿಂತಾವ.
ಹಾ. ಹಾ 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 ಪ್ರತಿಯೊಂದು ಈಗ ಮೀನು ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಹಸು ಸಾಕಾಣಿಕೆ ಪ್ರತಿಯೊಂದರಲ್ಲೂ ಇದು ಕೆಲಸ.
ಎಲ್ಲ ಎಲ್ಲದಕ್ಕೂ ಬರುತ್ತೆ.
ಹ್ಮ್ ಹ್ಮ್ ಇಂಥ ವಿಶೇಷವಾದಂತ ಮಾಹಿತಿಯನ್ನು ನೀಡಿದಂತ ಮಲ್ಲೇಶ್ ಗೌಡ ಮಟ್ಟೂರ್ ಅವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ.
ಹಾಂ,
ಎಲ್ರಿಗೂ ಈ ವಿಶೇಷವಾದಂತ ಮಾಹಿತಿ ತಲುಪಲಿ ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ.